ಚನ್ವೀರಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಬದುಕಿದ್ದರೂ ಸತ್ತ ಹಾಗೆ ಜೀವನ ನಡೆಸುತ್ತಿರುವುದು ನೇರವಾಗಿ ಕಾಣಬಹುದು. ಬನ್ನಿ, ಏನಪ್ಪ ವಿಷಯ ಅಂತ ಸ್ಥಳಕ್ಕೆ ಭೇಟಿ ನೀಡಿ ನಾವು ಸ್ಥಳ ಪರಿಶೀಲನೆ ನಡೆಸಿದಾಗ ಏನು ಹಳೆಕೋಟೆ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳು ಅಂತ ದಿಶಾಂಕ್ ಆಪ್ನಲ್ಲಿ ತೋರ್ತಾ ಇದೆ. ಆದರೆ ಇಲ್ಲಿನ ಸ್ಥಳೀಕರು ಹೇಳುವ ಪ್ರಕಾರ ಸರ್ವೆ ನಂಬರ್ ಆರರಲ್ಲಿ ಆರರ ಸುತ್ತಮುತ್ತಲಿನ ನಲ್ಲಿ ಕಡು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಕ್ವಾರಿಗಳಿಗೆ ಸ್ಫೋಟಕ ಮದ್ದುಗಳನ್ನು ಬಳಸಿ
ಇಲ್ಲೊಬ್ರು ಪೇಷಂಟ್ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಬನ್ನಿ.
ರೈತರ ಬೆಳೆ ನಾಶ, ಪರಿಸರ ಮಾಲಿನ್ಯ, ಮತ್ತು ಏನು ಅಲ್ಲಿನ ಅಸ್ತಮ ಇರೋರು, ಬಾಣಂತಿಯರು, ಹಾರ್ಟ್ ವೀಕ್ ಇರೋರು ಮತ್ತು ಚಿಕ್ಕ ಮಕ್ಕಳು ಶಾಲೆಗಳಿಗೆ ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾರಂತಹ ಮಕ್ಕಳು ಇದ್ದಾರೆ. ಇಷ್ಟೆಲ್ಲ ಇದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೆ, ಸ್ಥಳ ಪರಿಶೀಲನೆ ಮಾಡದೆ ಏಕಾಏಕಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯು ಈ ಕ್ರಷರ್ಗಳಿಗೆ ಲೈಸೆನ್ಸ್ ಜಾರಿ ಮಾಡಿರುವುದು ದುರದೃಷ್ಟಕರ ಸಂಗತಿ ಅಂತ ಹೇಳಬಹುದು. ಎಲ್ಲರ ಮನೆಗಳು ಬಿರುಕು, ಸೀಟ್ಗಳು ಒಡೆದು ಹೋಗಿವೆ. ಮಳೆ ಬಂದಾಗ ಮನೆಗಳಲ್ಲೆಲ್ಲ ನೀರು, ನೋಡಿದರೆ ಅಯ್ಯೋ ಎನ್ನುತ್ತಿದೆ ಇವರ ಒಂದು ಪಾಡು. ಯಾಕೆ ಈ ಒಂದು ಶಿಕ್ಷೆ ನಮ್ಮ ಜನಾಂಗದವರ ಮೇಲೆ ಎನ್ನುವುದು ಇದೊಂದ ನೊಂದ ಜೀವಗಳ ಮಾತಾಗಿದೆ. ಪಂಚಾಯಿತಿಯಿಂದ ಯಾವುದೇ ಎನ್ ಒ ಸಿ ಪಡೆದುಕೊಂಡಿಲ್ಲ. ಕಾರಣ, ನಾವು ಸಂಬಂಧಪಟ್ಟ ಇಲಾಖೆಯಿಂದ ಲೈಸೆನ್ಸ್ನ ಪಡೆದುಕೊಂಡಿದ್ದೇವೆ, ಪಂಚಾಯಿತಿಯಿಂದ ಪರ್ಮಿಷನ್ ನಮಗೆ ಅವಶ್ಯಕತೆ ಇಲ್ಲ ಎನ್ನುತ್ತಿರುವ ಕ್ರಷರ್ನ ಮಾಲೀಕರು.
ರಿಸರ್ಚ್ ಮಾಡಕ್ ಹೋಗಕ್ಕೂ ತೊಂದರೆ, ಅವ್ರೇನ್ ಸಹ ಮಾಡ್ಬೇಕು?
ರಸ್ತೆಗಳೆಲ್ಲ ನಾಶ, ಸ್ಥಳೀಕರು ಭಯಭೀತರಾಗಿದ್ದಾರೆ. ಕಾರಣ, ಆ ಕ್ವಾರಿಗಳಿಗೆ ಇಡುವಂತಹ ಜಿಲೆಟಿನ್ ಕಡ್ಡಿ ಅನ್ನೋ ಒಂದು ಸ್ಫೋಟಕ ಮದ್ದು ಮತ್ತು ಕೇಫ್ ಕಡ್ಡಿ ಒಂದು ಸ್ಫೋಟಕ ಮದ್ದು, ಇದರ ಮೇಲೆ ಮಕ್ಕಳ ಮೇಲೆ ಎಷ್ಟು ಪ್ರಭಾವ ಬೀರುತ್ತಿದೆ ಎಂದರೆ ಊಹೆನೇ ಮಾಡಿಕೊಳ್ಳೋಕ್ಕೆ ಸಾಧ್ಯವಿಲ್ಲ.
ಅದು ಇದು ತಗೋ ಬೇಗ.
ನೋಡ್ರಿ, ಅಲ್ಲಿ ಏನ್ ಮಾಡ್ಬೇಕು?
ಇಟ್ಕೊಂಡು ನೋಡಿ,
ಪೇಷಂಟು
ಪೇಷಂಟ್ ನೋಡ್ರಿ, ಇವ್ರ ಮನೆಗೆ
ಹಾರ್ಟ್ ಅಟ್ಯಾಕ್ ಪೇಷಂಟ್, ಲಕ್ವ ಹೊಡೆದಿರೋದು ಹಾರ್ಟ್ ಅಟ್ಯಾಕ್
ಸರ್,
ಪೇಷಂಟ್ ಇದು.
ಪೇಷಂಟ್ ಅವರು.
ಪೇಷಂಟ್
ಪೂರ್ತಿ ಎಲ್ಲಾ ನೀರು ಇಲ್ಲಿ ಬರ್ತವೆ.
ಇಲ್ಲೇ ಬರುತ್ತೆ ಸರ್ ಎಲ್ಲ ನೀರು
ಅವ್ರು ಹೆಂಗ್ ಮಲ್ಕೊಂತಾರೆ ಅಂತಾನು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಲ್ಲಿ ಪೇಪರ್ ಹಾಕೊಂಡು ಜೀವನ ಮಾಡ್ತಾರ ನೋಡಿ ಸರ್.
ನೋಡಿ.
ನೋಡಿ, ಆ ಪೇಪರ್
ಪೇಪರ್ ಹಾಕೊಂಡು ಸೀಟ್ ಎಲ್ಲ ಒಡೆದಾಗಿದಾವೆ.
ಶೀಟ್ ಎಲ್ಲ ಒಡೆದೋಗಿ ನಿಮ್ಮ ಒಂದು ಏನಿಲ್ಲಿ ಆ ಹಳೆಕೋಟೆ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳು ಅಂತ ಇದೆ, ಮತ್ತೆ ಏನೋ ದಿಶಾಂಕ್ ಆಪಲ್ಲಿ ಅರವತ್ತೇಳು ತೋರಿಸ್ತಾ ಇದೆ.
ನೀರ್ ಬಂದ್ರೆ
ಮತ್ತೆ ಆ ಇಲ್ಲಿನ ನೀವು ಸ್ಥಳೀಕರು ಹೇಳುವ ಪ್ರಕಾರ ಅದು ಸರ್ವೆ ನಂಬರ್ ಆರು ಅಂತ ಹೇಳ್ತಾರೆ.
ಹೌದು.
ಆದ್ರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಒಂದು ಏನೋ ಒಂದು ಕ್ರಷರ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಕಲ್ಲು ಗಣಿಗಾರಿಕೆ ಮಾಡಬೇಕು ಅಂದ್ರೆ ಲೈಸೆನ್ಸ್ ನ ಜಾರಿ ಮಾಡಬೇಕು.
ರೇಸ್ ಲೈಸೆನ್ಸ್ ನ ಜಾರಿ ಮಾಡ್ಬೇಕು ಅಂದ್ರೆ ಅವ್ರು ಮಾಡ್ಕೊಂಡಿದ್ದಾರೆ. ಬಟ್ ನಮ್ಮ ಚನ್ನವೀರನಹಳ್ಳಿ ಗ್ರಾಮಕ್ಕಾದಂತ ಯಾವುದೇ ಸವಲತ್ತಾಗ್ಲಿ, ಯಾವುದೇ ಸೌಲಭ್ಯ ಆಗ್ಲಿ, ಸರ್ಕಾರದಿಂದ ಆಗ್ಲಿ ಅಥವಾ ಕ್ರಷರ್ ಕಡೆಯಿಂದ ಆಗ್ಲಿ ನಮ್ಗೆ ಇದುವರೆಗೂ ಯಾವ್ದು ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಎಲ್ಲಾ ಮನೆಗಳು ನೋಡಿದ್ರೆ ಈ ತರ ಇದಾವೆ, ಎಲ್ಲ ಬಿದ್ದೋಗೋ ಮೂಮೆಂಟ್ ಬಂದಿದೆ. ಯಾರನ್ನೇನ್ ಕೇಳಿದ್ರು ಯಾರು ಏನು ಮಾಡ್ತಿಲ್ಲ. ಸರ್ಕಾರ ಕಡೆಯಿಂದನೂ ಅಷ್ಟೇ, ಯಾವ್ದೇ ಕಡೆಯಿಂದನೂ ಏನು ಬರ್ತಿಲ್ಲ.
ಸರ್, ಬೆಳಗ್ ಬೆಳಗ್ಗೆ ನಾ ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ.
ಹಾ.
ಎದ್ದೇಳ್ತೀವ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ ನಮ್ಗೆ.
ಆ ತರ ಮನೆಗಳಾಗವೆ. ಯಾವಾಗ ಬಿದ್ದು ನಾವ್ ಯಾವ ಯಾವಾಗ ಪ್ರಾಣ ಕಳ್ಕೊಂತೀವಿ ಅಂತಾನೂ ಗೊತ್ತಾಗಲ್ಲ. ಕೂಲಿ ಮಾಡ್ಕೊಂಡ್ ತಿನ್ನೋರು ನಾವೇನು. ಇವ್ರು ಏಟಿಕ್ ಏಟಿಕ್ ಇಲ್ಲಿ ನೂರ ಎಂಟು ಗಾಡಿ, ಸಾವಿರಾರು ಗಾಡಿ ಓಡಾಡುತ್ತೆ ಒಂದು ದಿನಕ್ಕೆ. ಆ ಮಕ್ಳು ಮರಿ ಓಡಾಡ್ತೇವೆ, ನಮ್ಗೆ ಅದೊಂದ್ ಅರ್ಧ ಭಯ.
ಆ ಧೂಳಿಂದ
ಧೂಳು ವಿಪರೀತ ಧೂಳು ಬರುತ್ತೆ.
ಅದು ಕುಡ್ದು ಕುಡ್ದು
ಆ ಮಕ್ಳು ಮರಿ ಮುಂದೆ ಭವಿಷ್ಯ ಏನು, ಅವ್ರು ಧೂಳ್ ಕುಡ್ದು ಏನಾಗ್ಬೇಕು, ಮನೆಗಳು ಏನಾಗ್ಬೇಕು? ಏ ನಾವ್ ಗಾಡಿ ತಡ ಹಾಕ್ ನೋಡಿದ್ವಿ, ಒಂದ್ಸರಿ ಗಾಡಿ ತಡ ಹಾಕಿದ್ವಿ, ಸುಮ್ನೆ ಮಾತಾಡಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು.
ಪೊಲೀಸ್ನವ್ರ ಕರೆಸಿರು.
ಎರಡನೇ ಸರಿ ಗಾಡಿ ತಡೆ ಹಾಕಿದ್ರು, ಪೊಲೀಸ್ನವ್ರು ಕರ್ಸ್ಬಿಟ್ಟು ಫೋನ್ ಮಾಡಿ ಎದುರಿಸ್ಬಿಟ್ರು. ಆಯ್ತಾ? ಹಿಂಗೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾರು ತಲೆನೇ ಕೆಡಿಸ್ಕೊಂತ ಇಲ್ಲ ನಮ್ ಬಗ್ಗೆ.
ಇದು ಎಷ್ಟು ಮನೆಗಳು ಈ ತರ ಸೀಟ್ಗಳು ಒಡೆದೋಗಿದಾವೆ, ಎಷ್ಟು ಮನೆಗಳು ಬಿರುಕಲು ಬಿಟ್ಕೊಂಡಿದಾವೆ.
ಈಗ ಹಾಗೆ ಸರ್, ಈಗ ಸರ್ ಆಲ್ರೆಡಿ ಎರಡು ಮನೆ ಬಿದ್ದೋಗಿದಾವೆ.
ಸರ್, ಹದಿನೈದು ಮನೆ ಇದೆ ಸರ್ ಇಲ್ಲಿ ಈ ಕಾಲೋನಿಯಲ್ಲಿ, ನಮ್ಮ ಎಸ್ ಸಿ ಕಾಲೋನಿಯಲ್ಲಿ ಹದಿನೈದು ಮನೆ.
ಹ್ಮ್ ಹ್ಮ್ ಪ್ರತಿಯೊಂದು ಮನೆನೂ ಆಗಿದೆ.
ಪ್ರತಿ ಒಂದು ಮನೆನೂ ಹಂಗೆ ಆಗಿದೆ. ಪ್ರತಿ ಒಂದು ಮನೆನೂ ಎಲ್ಲಾ ಚೆಕ್ ಮಾಡಿ,
ಅಲ್ಲಿ ನೋಡಿ ನೋಡಿ ಸರ್, ನೀವು ನೀರು
ಎಲ್ಲ ನೀವು ಚೆಕ್ ಮಾಡಿ ಪ್ರತಿ ಒಂದು ಮನೆಯಲ್ಲೂ
ಯಾವ ಮನೆನೂ ಬಿಡ್ಬೇಡಿ, ಎಲ್ಲಾ ಚೆಕ್ ಮಾಡಿ.
ಒಳಗಡೆ ನೀರು ಕುಡಿಬೇಕು ಆಚೆಗೆ.
ಏನಿದೆಯೋ ಪ್ರತಿ ಒಂದು ಮನೆಯಿಂದನೂ ಒಳಗಡೆಯಿಂದ ನೀರ್ ಬರುತ್ತೆ. ಗೋಡೆ ಎಲ್ಲ ಬಿರುಕ್ ಬಿಟ್ಟಿದಾವೆ, ಶೀಟ್ ಎಲ್ಲ ಹೋಗಿದಾವೆ.
ಎಲ್ಲಾ ಪೇಪರ್ಗಳು ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಒಬ್ರಿಗೂ ಒಂದು ಮನೆ ಸಹ ಇಲ್ಲಿ ನೀಟಾಗಿಲ್ಲ. ಯಾರ್ದು ಅಷ್ಟೇ ಒಂದು ಮನೆನೂ ನೀಟಾಗಿಲ್ಲ. ಎಲ್ಲ ಬಿರುಕ್ ಬಿಟ್ಟು ಶೀಟ್ ಸಮೇತ ಎಲ್ಲ ಒಡೆದೋಗಿ ಎಲ್ಲಾರು ಇವತ್ತು ಬೆಳಗ್ಗೆ ಎದ್ರು ಮಳೆ ನೀರಿಂದ ಎಲ್ಲ ನೀರ್ ಆಚೆಗೂ ಬದುಕ್ತಿದೀವಿ ಹೊರತು ಅದನ್ನ ಕೇಳೋದಕ್ಕೆ ಸರ್ಕಾರ ಆಗ್ಲಿ ಅಥವಾ ಕ್ರಷರ್ನರಾಗ್ಲಿ ಯಾರು ಮುಂದೆ ಬರಲ್ಲ. ಬಂದು ಇಲ್ಲ, ಇವತ್ತವರೆಗೂ ಯಾವುದೇ ಸಹಾಯಧನನು ಮಾಡಿಲ್ಲ ಯಾರಿಗೂನು. ಅಕಸ್ಮಾತ್ ಇಲ್ಲಿ ಪಕ್ಕದಲ್ಲಿ ಕ್ರಷರ್ ಇದೆ ಅಂದ್ಬಿಟ್ಟು ಕ್ರಷರ್ನರ್ ಆಗ್ಲಿ ಒಂದ್ ಮನೆ ಕಟ್ಟಿಸ್ಕೊಡಕ್ ಬಂದಿಲ್ಲ, ಅಥವಾ ಸರ್ಕಾರ ಆಗ್ಲಿ ಒಂದು ಲೋನ್ ಮಾಡ್ಕೊಟ್ಟು ಒಂದು ಗ್ರಾಂಟ್ ಕೊಟ್ಬಿಟ್ಟು ಒಂದ್ ಒಂದು ಸೈಟ್ಗೆ ಮನೆ ಕಟ್ಕೊಳ್ರಿ ಅಂತಾನೂ ಕೊಟ್ಟಿಲ್ಲ.
ಇದು ಇಲ್ಲಿನ ಪರಿಸ್ಥಿತಿ.
ಹೌದು,
ಹೌದು ಸರ್.
ಆ ಯಾರ್ ಎಷ್ಟೇ ಗಮನಕ್ಕೆ ತಂದ್ರು ಯಾರು ತಲೆನೇ ಕೆಡ್ಸ್ಕೊಂತ ಇಲ್ಲ.
ಯಾರು ಮಾಡ್ತಾ ಇಲ್ಲ ಸರ್.
ಇಲ್ಲಿ ಶಾಲಾ ಮಕ್ಕಳು ಸುಮಾರು ಇದಾರೆ ಅಂತ ಕೇಳ್ಪಟ್ವಿ, ಪುಟ್ ಪುಟ್
ಹೌದು ಸರ್,
ಹೌದು ಸರ್.
ಮಕ್ಕಳು ಅಂತ ಕೇಳ್ಪಟ್ವಿ, ಮತ್ತೆ
ಇಲ್ಲಿ ನೋಡಿ, ಅಲ್ಲಿ ಹಿಂದೆ ಮಕ್ಳಿದಾರೆಲ್ಲ
ಆಗಲಿ ಸರ್.
ಆರೋಗ್ಯ ಸಮಸ್ಯೆ ಇರೋಂತ ಮಕ್ಕಳನ್ನ ಕೇಳ್ಪಟ್ವಿ.
ಮಕ್ಕಳೆಲ್ಲ.
ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆಯಪ್ಪ? ನೀನು ಸ್ಟೂಡೆಂಟಾ?
ಸರ್, ಎಸ್ ಸರ್. ಸರ್, ನಮ್ಮ ಮನೆಗೆ ಗೋಡೆ ಇಲ್ಲ, ಎಲ್ಲ ಬಿದ್ದೋಗಿದೆ.
ಏನಾಗ್ತಾ ಇದೆ?
ಅವ್ರಿಗೆ ಹೇಳಿದ್ರು ತಲೆನೇ ಕೆಡ್ಸ್ಕೊಳಲ್ಲ. ಲಾರಿಗಳು ಎಲ್ಲ ಅಡ್ಡ ಹಾಕಿವಿ ಸರ್, ಅವರು ತಲೆನೇ ಕೆಡ್ಸ್ಕೊಳಲ್ಲ. ಪೊಲೀಸರು ಕರೆಸ್ತಾರೆ ಎದುರ್ಸಕ್ಕೆ. ನಮ್ಮ ಮನೆ ನಮ್ಮಮ್ಮ ಒಬ್ಬೊಬ್ರೆ ಮನಿಕಂತಾರೆ ಸರ್. ಬಿದ್ದೋದ್ರೆ ಯಾರ್ ಸರ್ ಜವಾಬ್ದಾರಿ ಹೇಳಿ ಸರ್?
ಅವ್ರಿಗೆ ಅಪ್ಪ ಇಲ್ಲ.
ನನ್ಗೆ ಅಪ್ಪ ಇಲ್ಲ ಸರ್.
ಇದು ಇಲ್ಲಿನ ಪರಿಸ್ಥಿತಿ. ನಂತರ ಇಲ್ಲಿ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿದ್ದಾರೆ, ಬಾಣಂತಿಯರಿದ್ದಾರೆ, ಮತ್ತೆ ಕಾಯಿಲೆ ಇರೋದಿದ್ದಾರೆ.
ಹೌದು ಹಾ, ಹೌದು ಸರ್, ಅಲ್ಲೇ ನೋಡಿ ಹ್ಯಾಂಡಿಕ್ಯಾಪ್ಟ್ಗಳು ಹ್ಯಾಂಡಿಕ್ಯಾಪ್ಟ್ಗಳೆಲ್ಲ ಇದ್ದಾರೆ.
ಈಗ ನೀವು ತಾವು ಅವಾಗ್ಲೇ ಹೇಳಿದ್ರಿ ಏನೋ ಒಂದು ಹ್ಯಾಂಡಿಕ್ಯಾಪ್ಟ್ ಎಲ್ಲ ಇದಾರಲ್ಲೇ, ಅವರೆಲ್ಲ ಭಯ ಬೀಳ್ತಾ ಇದಾರೆ ಅಂತ ಹೇಳಿದ್ರಿ.
ಹೌದು ಸರ್, ಹೌದು.
ಈಗ ಅವ್ರ ಮೇಲೆ ಆರೋಗ್ಯ, ಅವರ ಒಂದು ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರಿದೆ ಅಂತ
ಹಾ
ಏನ್ ಪರಿಣಾಮ
ನಿಮ್ಗೆ?
ಸರ್, ಅವರು
ಬೀರಿದೆ ಅಂದ್ರೆ ಇಲ್ಲಿ ಒಂದು ಧೂಳಿಂದು ಹೆಚ್ಚು ಕಮ್ಮಿ, ಒಂದು ಮನೆ ಬೀಳೋದಾಗ್ಲಿ ಅದ್ರದ್ದು ಭಯ ಇದೆ ಎಲ್ರಿಗೂ. ಪುಟಾಣಿ ಪುಟಾಣಿ ಮಕ್ಳಿದಾರೆ ಎಲ್ಲಾನು ಮನೆಗಳಲ್ಲಿ, ಎಲ್ಲ ಪ್ರತಿಯೊಬ್ರು ಮನೆಗೂ ಮಕ್ಳಿದಾರೆ. ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಇಲ್ಲಿ ಒಂದು ನೀರಿಗಾಗ್ಲಿ, ನೀರಿಂದು ಕೆಲವು ಟೈಮಲ್ಲಿ ಅದಾಯ್ತು ಇದಾಯ್ತು ಅಂತ ಅದ್ರದ್ದು ಪ್ರಾಬ್ಲಮ್ ಬರುತ್ತೆ. ಇಲ್ಲ ಗಾಡಿ ಓಡಾಡ್ಬೇಕಾದ್ರೆ ಬಿಸಿಲಲ್ಲಿ ಧೂಳೆಲ್ಲ ಬಂದು ಮನೆಗೆ ಸೇರುತ್ತೆ, ಅದ್ರದ್ದು ಇಲ್ಲ. ಅಕಸ್ಮಾತ್ ಅವ್ರು ಬ್ಲಾಸ್ಟಿಂಗ್ ಮಾಡಿದಾಗ ಕಲ್ಗಳು ಬಂದ್ ಬೀಳುತ್ತೆ, ಇದು ಬಿಟ್ಕ
ಏಟು ದಿಢೀರ್ ಅಂತದ ಇಲ್ಲಿ.
ಸರ್ ಇಲ್ಲಿ ಫುಲ್ ಭೂಮಿನೇ ಶೇಕ, ಭೂಕಂಪ ಆದಂಗೆ ಶೇಕ್ ಬರುತ್ತೆ ಅವ್ರು ಏಟಿಕ್ಕ ಸರೌಂಡಲ್ಲಿ.
ಇದೆಲ್ಲ ಬೀಳುತ್ತೆ, ಮಕ್ಕಳೆಲ್ಲ ಹೆದರ್ತಾರೆ, ಆದಂಗಾಗುತ್ತೆ. ಅದಕ್ಕಾಗಿ ಯಾರು ಸ್ಪಂದಿಸ್ತಿಲ್ಲ ಇಲ್ಲಿ, ಇಲ್ಲಿನವರು ಯಾರು ಸ್ಪಂದಿಸ್ತಿಲ್ಲ
ಮೇಲೆ ಇಕ್ಕಿರೋ ಮೇಲಿಕ್ಕಿರೋ ಪಾತ್ರೆಗಳು ಕೆಳಗಿರ್ತವೆ ಆ ಟೈಮಲ್ಲಿ, ಆ ರೇಟಿಕ ಟೈಮಲ್ಲಿ ಸುಮಾರು ಏಳು ಏಳುವರೆಗೆ ಬನ್ನಿ, ಪಾತ್ರೆ ಎಲ್ಲ ಕೆಳಗಿರ್ತವೆ.
ಪಾತ್ರೆಗಳೆಲ್ಲ ಬಿದ್ದೋಗ್ಬಿಡುತ್ತೆ ಅಲ್ಲ, ಮನೇನೆ ಬಿರ್ಕಿ ಬಿಟ್ಕೊಂತ ಇದಾವೆ, ಸೀಟ್ಗಳು ಹೊಡೆದಾಗ್ತಾ ಇದಾವೆ ಅಂದ್ರೆ
ಹಾ
ಬರ್ರಿ ಸರ್ ನೋಡಿ.
ಆ ಇನ್ನ ಪಾತ್ರೆಗಳು ಬಿದ್ದೋಗಲ್ವಾ?
ಹೌದು.
ಹ್ಮ್
ಸರ್.
ಹ ಆಮೇಲೆ ಇನ್ನೊಂದು ಲಾರಿಗಳು ಹೊರಗ್ ಲಿಮಿಟ್ ಇಲ್ಲ.
ಬಂದ್ರೆ ನೀವು ಬರೀ ಈಗ ಎರಡು ಮನೆ ಮಾತ್ರ ಸರ್.
ಹ್ಮ್
ಈಗ ಲಾಸ್ಟ್ ಅಲ್ಲಿ
ಏ, ನೋಡಿ ಈ ಸಣ್ಣ ಮಕ್ಳು ಅವ್ರಿಗೆ ಗೊತ್ತಿರುತ್ತಾ, ಓಡೋಗ್ತಾರೆ ಅಂಗಡಿಗೆ ಅಂತ ಹೋಗ್ತಾರೆ, ಏ ಹಂಗಂದ್ರೆ ಹಂಗೆ ಹೋಗ್ತಾರೆ, ಲಿಮಿಟ್ ಇಲ್ಲ.
ಗೊತ್ತಿರಲ್ಲ. ಹ್ಮ್ ಫಾಸ್ಟ್ ಆಗಿ ಬರ್ತಾರೆ, ಹೆವಿ ಸ್ಪೀಡು.
ಬರ್ತಾರೆ. ಧೂಳು, ವಿಪರೀತ ಧೂಳು, ಹಿಂದೆ ಬೈಕ್ನವ್ರು ಓಡಾಡಕ್ಕಾಗಲ್ಲ ಲಾರಿ ಹಿಂದೆ, ಆ ತರ ತೊಂದರೆಗಳು ಅನುಭವಿಸ್ತಾ ಇದೀವಿ ನಾವಿಲ್ಲಿ.
ದಿನದ ಇಪ್ಪತ್ನಾಲ್ಕು ಗಂಟೆನೂ ಸಹ ವೆಹಿಕಲ್ಗಳು, ವಾಹನಗಳು ಓಡಾಡ್ತಾವೆ ಅಂತ ಮಾಹಿತಿ, ಓಡಾಡ್ತಾ
ನಾವು ಓಡಾಡ್ತಾನೆ ಇರ್ತವೆ,
ಓಡಾಡ್ತಾನೆ ಇರ್ತದೆ.
ಇರ್ತವೆ.
ಸುಮಾರು ಒಂದು ದಿನಕ್ಕೆ ಸಾವಿರ ಚಿಲ್ಲರೆ ಲಾರಿಗಳು ಹೋಗ್ಬಿಟ್ಟು ಬರ್ತಿದ್ದವು.
ಒಂದು ಸಾವಿರ.
ಚಿಲ್ಲರೆ ಒಂದು ಟ್ರಿಪ್ ಅಲ್ಲಿ ಅವ್ರದ್ದು ಅಂದ್ರೆ ಅಷ್ಟು ಲಾರಿ ಇದಾವೆಲ್ಲ ಗೊತ್ತಿಲ್ಲ, ಅಷ್ಟು
ಹ್ಮ್
ಹೊರಗಡೆಯಿಂದ ಔಟ್ ಸೈಡ್ ಇಂದ ಬರ್ತವೆ ಗಾಡಿಗಳು ಸರ್, ಹೋಗ್ತವೆ, ಹೋಗ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ.
ಬಂದು ಬಂದು ಹೋಗೋ ಬಂದು ಬಂದು ಹೋಗೋ ಒಂದು ಸಾವಿರ ಟ್ರಿಪ್ ಮೇಲೆ ರೂಟ್ ರೂಟ್ ಆಗತ್ತೆ.
ಮೊನ್ನೆ ರೀಸೆಂಟ್ ಅಲ್ಲಿ ತಿಪ್ಪೂರಲ್ಲಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟೇ ಇರ್ಲಿಲ್ಲ. ಮತ್ತೆ ಅಲ್ಲಿ ಏನ್ ಮಾತಾಡಿದ್ರೆ ಏನ್ ಬಿಟ್ಕೊಂಡ್ರೋ ಗೊತ್ತಿಲ್ಲ, ಈಗ ಮತ್ತೆ ಬಿಡ್ತಾ ಇದಾರಲ್ಲ ಆ ಕಡೆ. ಅವಾಗೆಲ್ಲ ಹಿಂಗ್ ಹೋಗವು ಈ ಕಡೆ, ಅವ್ರ ಹೆಂಗೆ ಹೋದ್ರು ಇಲ್ಲಿ ಹಳೆ ಕೋಟೆಗೆ
ಹ್ಮ್
ನಮ್ಮ ಊರ್ದು ರೋಡ್ ಆದ್ರೂ ನೋಡಿ, ನಮ್ಮ ಮನೆಗಳಾದ್ರೂ ನೋಡಿ, ಯಾವ್ದ್ರಲ್ಲೂ ನಿಮ್ಗೆ ಒಳ್ಳೇದು ಅಂತ ಕಾಣಿಸಿದ್ರೆ ಅಲ್ಲಿಗೆ ಬಿಟ್ಬಿಡಿ.
ಬಿಡಲ್ಲ,
ಯಾವ್ದ್ರಲ್ಲಾದ್ರೂ ನಿಮ್ಗೆ ಏನಾದ್ರೂ ತೊಂದ್ರೆ ಇಲ್ಲ ಅಂದ್ರೆ ಅಲ್ಲಿ ಬಿಟ್ಬಿಡಿ. ಪ್ರತಿ ಒಂದ್ರಲ್ಲೂ ನಮ್ಮ ಇದ್ರಲ್ಲಿ ತೊಂದ್ರೆ, ಒಂದು ರೋಡ್ ಆಗ್ಲಿ, ಒಂದು ಮನೆ ಆಗ್ಲಿ, ಒಂದು ಆ, ಜಾಗ ಆಗ್ಲಿ, ಏನಕ್ಕೂ ಇಲ್ಲಿ ಯಾವ್ದಕ್ಕೂ ಸೇಫ್ಟಿ ಇಲ್ಲ,
ಯಾವುದಕ್ಕೂ ಸೇಫ್ಟಿ ಇಲ್ಲ.
ಸೇಫ್ಟಿ ಇಲ್ಲ ಯಾವ್ದಕ್ಕೂ.
ಏನು ಸೇಫ್ಟಿ ಇಲ್ಲ ಸರ್.
ಅಲ್ಲ, ಇಲ್ಲಿ ನಿಮ್ಗೆ ಹೊಲಗಳು ಇದಾವ ನಿಮ್ಗೆ?
ಸರ್ ಜಮೀನುಗಳು ಇಲ್ಲಿ ಇರೋರ್ಗೆ ಕೆಲವ್ರಿಗಿದೆ, ಕೆಲವ್ರಿಗಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ಕೆಲವ್ರಿಗೆ ಇರೋರ್ಗೆ ಇದಾವೆ, ಕೆಲವ್ರಿಗಿಲ್ಲ.
ಕೆಲವು ಜನ ರೈತರು ಇಲ್ಲಿ ಹೇಳೋ ಪ್ರಕಾರ ರೈತರಿಗೆ ಜಮೀನ್ ಇದ್ರು ಬೆಳೆ ನಾಶ ಆಗ್ತಾ ಇದೆ, ಎಲ್ಲ ಕಲ್ಲುಗಳು ಆ ಎಲ್ಲ ಬೆಳೆಗ್ ಬೀಳ್ತವೆ, ಡಸ್ಟ್ ಎಲ್ಲ ಕುತ್ಕೊಂತವೆ, ಅದರಿಂದ ನಮಗ್ ಬೆಳೆ ನಾಶ ಆಗ್ತಾ ಇದೆ ಅಂತ ನಮಗ್ ಕಂಪ್ಲೇಂಟ್ ಮಾಡಿದ್ರು.
ಹೌದು, ಆಗ್ತಾ ಇದೆ.
ಅವ್ರು
ಹೌದು, ಎಲ್ಲ ಆಗ್ತಾ ಇದೆ.
ಒಂದು ಅಂದ್ರೆ ಆ ಕಡೆ ಆ ಕಡೆ ಇರೋರು ಆ ಕಡೆ
ಆ ಕಡೆ ಎಲ್ಲ ದುಡ್ಡುಗಳು.
ಆ ಕಡೆ ಇರೋದು ಅದೇ ಸಮಸ್ಯೆ ಆಗಿದೆ ಸರ್.
ಇರೋರು. ನಂತರ ನಂತರ ಎರಡನೇದೇನಪ್ಪ ಅಂತಂದ್ರೆ ಆರ್ ಗಂಟೆ ಸಂಜೆ ಆರ್ ಗಂಟೆ ಆದ್ರೂ ಮನೆ ಕಡೆ ಓಡೋಗ್ಬೇಕು,
ಹೌದು.
ಹೌದು ಹೌದು ಹೌದೌದು.
ಮಕ್ಕಳನ್ನೆಲ್ಲ ಸೇಫ್ ಮಾಡ್ಬೇಕು, ನಾವು ಸೇಫ್ ಮಾಡ್ಬೇಕು, ಬ್ಲಾಸ್ಟಿಂಗ್ ಇಡ್ತಾರೆ ಅಂತಂತ.
ಬ್ಲಾಸ್ಟಿಂಗ್ ಭಯ.
ಹಾ ಹ್ಮ್ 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 ನೇರವಾಗಿ ಈ ಬ್ಲಾಸ್ಟಿಂಗ್ ಮಾಡಂತ ಒಂದು ಏನೋ ಒಂದು ಜಿಲೆಟಿನ್ ಮದ್ದಾಗಿರ್ಬೋದು, ಕೇಫ್ ಮದ್ದಾಗಿರ್ಬೋದು ಇಡ್ತಾರಲ್ಲ, ಅದು ನೇರವಾಗಿ ಆ ವಾಹನನೇ ನೇರವಾಗಿ ಒಳಗಡೆ ಬರುತ್ತಂತೆ, ಊರಿನ ಒಳಗಡೆಗೆ
ಹೌದು ಸರ್. ಆ ಗಾಡಿನೇ ಬರುತ್ತೆ,
ಸರ್.
ಗಾಡಿನೇ ಬರುತ್ತೆ,
ಇಲ್ಲಿಗೆ ಡೆಲಿವರಿ ಕೊಟ್ಟು ಓಡೋಗ್ತಾರ ಗಾಡಿ,
ಇಲ್ಲೇ ಡೆಲಿವರಿ ಕೊಟ್ಬಿಟ್ಟು ಹೋಗ್ತಾರೆ.
ಇಲ್ಲೇ ಬಂದು ಹೋಗ್ತಾರ ಅವ್ರು.
ಓಕೆ ಓಕೆ, ಪುಷ್ ಮಾಡು.